ಪ್ರತಿದಿನ ನೆನೆಸ್ಕೋಬೇಕು, ಕೊರ್ಗಿ ಕೊರ್ಗಿ ಸಾಯ್ಬೇಕು ನೀವು. ದಾಳಿ ಬಗ್ಗೆ ಮಾಹಿತಿಯನ್ನು ಈಗ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಪಡ್ಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮೂರು ಸೇನಾ ಪಡೆಗಳ ಮುಖ್ಯಸ್ಥರಿಂದ ಮಾಹಿತಿಯನ್ನು ರಕ್ಷಣಾ ಸಚಿವರು ಪಡ್ಕೊಂಡಿದ್ದಾರೆ. ಸೇನಾಧಿಕಾರಿಗಳ ಜೊತೆ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಕೂಡ ಸರಣಿ ಸಭೆಗಳನ್ನು ಮಾಡಿದ್ದಾರೆ. ಪಾಕ್ ಉಗ್ರರ ನೆಲೆಗಳ ಮೇಲಿನ ದಾಳಿ ಕುರಿತು ನಿರಂತರ ಮಾಹಿತಿಯನ್ನ ಅಜಿತ್ ದೋವಲ್ ಈಗ ನೀಡ್ತಾ ಇದ್ದಾರೆ. ಸೇನೆಯ ಜೊತೆ 15 ಬಾರಿ ಸಭೆಯನ್ನ ಅಜಿತ್ ದೋವಲ್ ನಡೆಸಿದ್ದಾರೆ. ಎಮರ್ಜೆನ್ಸಿ ಮೀಟಿಂಗ್ ಇವೆಲ್ಲ, ಎಮರ್ಜೆನ್ಸಿ ಸಭೆಗಳು. ಮುಂದಿನ ಕಾರ್ಯಾಚರಣೆ ಬಗ್ಗೆಯೂ ಕೂಡ ಮಾಹಿತಿಯನ್ನ ಅಜಿತ್ ದೋವಲ್ ಈಗ ಸಂಗ್ರಹಿಸ್ತಾ ಇದ್ದಾರೆ. ಮುಂದಿನ ದಾಳಿ, ಎಸ್, ಮುಗುದಿಲ್ಲ ನಮ್ದು ಇನ್ನೂ ಕಾರ್ಯಾಚರಣೆ ಅಂತ ಆಯ್ತು. ನಿನ್ನೆ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಅಜಿತ್ ದೋವಲ್ ಮೀಟಿಂಗ್ ಅನ್ನ ಮಾಡಿದ್ರು. ಬಹುಶಃ ನಿನ್ನೆಯ ಮೋದಿ ಜೊತೆ ಮಾಡಿದಂಥ ಮೀಟಿಂಗಲ್ಲೇ ಇಂತಹ ಒಂದು ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇತ್ತು ಅಜಿತ್ ದೋವಲ್ ಅವರು. ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆಯ ಮುಖ್ಯಸ್ಥರು ಮೊನ್ನೆಯಿಂದನೂ ಪ್ರಧಾನಿ ನಿವಾಸದಲ್ಲಿ ನಿರಂತರ ಸಭೆಯನ್ನ ಮಾಡ್ತಾ ಇದ್ರು. ಈಗ ಸೇನಾ ಮುಖ್ಯಸ್ಥರ ಜೊತೆ ಅಜಿತ್ ದೋವಲ್ ನಿರಂತರ ಸಭೆ ಮಾಡ್ತಾ ಇದ್ದಾರೆ. ಬಾಂಬ್ ದಾಳಿಯಾಗಿರೋದನ್ನ ಗಮನಿಸ್ತಾ ಇದ್ದೀರಾ. ಇದು ಮಿಡ್ ನೈಟ್ ಆಪರೇಷನ್. ಮಧ್ಯರಾತ್ರಿ 1:44 ಆಗಿರುವಂತಹ ಮಿಡ್ ನೈಟ್ ಆಪರೇಷನ್, operation sindoor ಹೆಸರಲ್ಲಿ ಮಿಸೈಲ್ ಹೇಗೆ ದಾಳಿಯಾಗಿದೆ? ಯಾರ ಕುಂಕುಮವನ್ನ ಕಿತ್ಕೊಂಡ್ರಿ? ಯಾರ ಒಂದು ಹಣೆಯಲ್ಲಿ ಕುಂಕುಮ ಇರಬೇಕಿತ್ತು, ಅದನ್ನ ನೀವು ಕಿತ್ಕೊಂಡ್ರಲ್ಲ, ನಿಮ್ಮ ಹಣೆಗೆ ಇವತ್ತು ಮಿಸೈಲ್ ಬಂದು ನಿಂತಿದೆ. ನಿಮ್ಮ ಹಣೆಗೆ ಇವತ್ತು ಮಿಸೈಲ್ ಬಂದು ತಾಗಿರೋದ್ರಿಂದ ಇವತ್ತು ನೀವು ಜೀವ ಬಿಟ್ಟಿದ್ದೀರಾ. ನೋಡಿ, ಉಗ್ರರ ಅಡಗು ತಾಣಗಳು, ನಿಮ್ಮ ಐಷಾರಾಮಿ ಬಂಗಲೆಗಳು, ನಿಮ್ಮ ಮನೆಗಳು ಎಲ್ಲವೂ ಕೂಡ ಈಗ ಒಂದು ಕಡೆ ನೆಲಸಮಾಗಿದ್ದಾವೆ. ಇದರಲ್ಲಿ ಮಸೀದಿಯೂ ಸೇರ್ಕೊಂಡಿದೆ. ಪಾಕಿಸ್ತಾನದ ಮಸೀದಿಯನ್ನು ಗಮನಿಸ್ತಾ ಇದ್ದೀರಾ. ಇದು 18 ಎಕರೆಯಲ್ಲಿತ್ತು ಈ ಮಸೀದಿ. ಬೆಳಗ್ಗೆ 10 ಗಂಟೆಗೆ ಭಾರತೀಯ ಸೇನೆಯಿಂದ ಸುದ್ದಿಗೋಷ್ಠಿ. ಸುದ್ದಿಗೋಷ್ಠಿಯಲ್ಲಿ ಮೂರೂ ಸೇನೆಗಳ ಮುಖ್ಯಸ್ಥ ಅನಿಲ್ ಚೌಹಾಣ್ ಒಂದಿಷ್ಟು ಸುದ್ದಿಗೋಷ್ಠಿಯನ್ನು ಮಾಡಿ ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಭೂಸೇನೆ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಉಪೇಂದ್ರ ದ್ವಿವೇದಿ ಕೂಡ ಇರ್ತಾರೆ. ವಾಯುಸೇನೆ ಮುಖ್ಯಸ್ಥ ಏರ್ ಮಾರ್ಷಲ್ ಅಮರ್ಪ್ರೀತ್ ಸಿಂಗ್, ಒಂದಿಷ್ಟು ಮಹತ್ವದ ಬೆಳವಣಿಗೆ ನಡೀತಾ ಇದೆ. ಇನ್ನು ನೌಕಾಸೇನಾ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ತ್ರಿಪಾಠಿ ಕೂಡ ಉಪಸ್ಥಿತಿ ಇರ್ತಾರೆ. ಇವತ್ತು ಬೆಳಿಗ್ಗೆ 10 ಗಂಟೆಗೆ operation sindoor ಕಾರ್ಯಾಚರಣೆ ಬಗ್ಗೆ ಮಾಹಿತಿಯನ್ನು ಸೇನೆ ನೀಡ್ತಾರೆ. ಹೇಗೆ ಮಾಡ್ದು ನಾವು ಕಾರ್ಯಾಚರಣೆಯನ್ನ, ಇನ್ನೂ ಎಷ್ಟು ಅಡಗುತಾಣಗಳಿದಾವೆ, ಇನ್ನೂ ಯಾರೆಲ್ಲ ಉಗ್ರರು ಎಲ್ಲೆಲ್ಲ ಅಡಗಿ ಕೂತ್ಕೊಂಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮೂರೂ ಸೇನೆಗಳ ಮುಖ್ಯಸ್ಥ ಅನಿಲ್ ಚೌಹಾಣ್, ಭೂಸೇನೆ ಮುಖ್ಯಸ್ಥ ಲೆಫ್ಟಿನೆಂಟ್, ಹೀಗೆ ಮೂರು ಸೇನೆಯ ಮುಖ್ಯಸ್ಥರು ಕೂಡ ಸೇರಿಕೊಂಡು ಈಗ ಸಭೆಗಳನ್ನ ಮಾಡ್ತಾರೆ, ಮಹತ್ವದ ತೀರ್ಮಾನಕ್ಕೆ ಬರ್ತಾರೆ. ಅಲ್ಲಿ ನೋಡಿ, ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ಮಿಸೈಲ್ ಹೇಗೆ ಸೌಂಡ್ ಮಾಡ್ತಾ ಇದೆ ಅಂತ, ಬಾಂಬು ಯಾವ ರೀತಿಯಾಗಿ ದಾಳಿ ಆಗ್ತಾ ಇದೆ ಅಂತ.
ಪಾಕಿಸ್ತಾನದ ನಾಗರಿಕರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದ ರೀತಿಯಲ್ಲೂ ಕೂಡ ಭಾರತೀಯ ಸೇನೆ ನೋಡಿಕೊಂಡಿದೆ. ಯಾಕಂದರೆ ನಾಗರಿಕರು ಪಾಪ ಅವರೆಲ್ಲರೂ ಕೂಡ ಇಲ್ಲಿ ನಮ್ಮ ಭಾರತೀಯ ನಾಗರಿಕರ ಹಾಗೇನೆ ಅಲ್ಲೂ ಇರ್ತಾರೆ. ಎಷ್ಟೋ ಒಳ್ಳೆ ನಾಗರಿಕರು ಇರ್ತಾರೆ, ಅವ್ರಿಗೆ ತೊಂದರೆ ಆಗಬಾರ್ದು. ಆದರೆ ಇವತ್ತು ಅಲ್ಲಿಯ ಉಗ್ರರಿಂದ ಸಾಕಷ್ಟು ಜಾಗತಿಕ ಮಟ್ಟದಲ್ಲಿ ಸಮಸ್ಯೆ ಆಗ್ತಾ ಇದೆ. ಜಾಗತಿಕ ಮಟ್ಟದಲ್ಲಿ ಬೇರೆ ಬೇರೆ ದೇಶದವರು ಇವತ್ತು ಹಿಡಿಶಾಪ ಹಾಕ್ತಾ ಇದ್ದಾರೆ. ಬರೀ ಭಾರತೀಯರ ಸಂಭ್ರಮಾಚರಣೆ ಅಷ್ಟೇ ಅಲ್ಲ ಇದು. ಜಗತ್ತಲ್ಲಿ ಯಾವೆಲ್ಲ ರಾಷ್ಟ್ರಗಳು ಭಯೋತ್ಪಾದನೆಯನ್ನು ವಿರೋಧಿಸ್ತಾ ಇದ್ದವೋ ಆ ಎಲ್ಲ ರಾಷ್ಟ್ರಗಳ ಒಂದು ಸಂಭ್ರಮಾಚರಣೆ ಇದು. ರಷ್ಯಾ ಇವತ್ತು ಭಯೋತ್ಪಾದನೆ ವಿರುದ್ಧ ಸೆಟೆದು ನಿಂತಿದೆ. ಅಮೆರಿಕ ಇವತ್ತು ಭಾರತದ ಪರವಾಗಿದೆ. ಇಸ್ರೇಲ್ ಇವತ್ತು ಪಾಕಿಸ್ತಾನಕ್ಕೆ ಹಿಡಿಶಾಪ ಹಾಕ್ತಾ ಇದೆ. ಇವತ್ತು America, France, Japan, Russia, Israel ಎಲ್ಲವೂ ಕೂಡ ಭಾರತದ ಜೊತೆ ಇದೆ. ಕಾರ್ಯಾಚರಣೆ ಮೇಲೆ ರಾತ್ರಿ ಇಡೀ ಮೋದಿ ನಿರಂತರ ನಿಗಾ ಇಟ್ಟಿದ್ರು. ಅಜಿತ್ ದೋವಲ್ರಿಂದ ಸತತ ಮಾಹಿತಿಯನ್ನು ಪ್ರಧಾನಿ ನಮೋ ಪಡ್ಕೊಂಡಿದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ದೋವಲ್ ಜೊತೆನೂ ಕೂಡ ನಿರಂತರವಾಗಿ ಮಹತ್ವದ ಮಾತುಕತೆಯನ್ನು ಆಡಿದ್ದಾರೆ. ಮೂರೂ ಸೇನಾ ಮುಖ್ಯಸ್ಥರ ಜೊತೆ ಪ್ರಧಾನಿ ನಿರಂತರವಾದಂಥ ಸಂಪರ್ಕ, ಹಲವು ಸುತ್ತಿನ ಮಾತುಕತೆಯನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ ಪ್ರಧಾನಿ ನರೇಂದ್ರ ಮೋದಿಯವರ ನಿವಾಸದಲ್ಲೇ ಮೀಟಿಂಗ್ ಆಗಿದೆ. ಮೂರೂ ಸೇನೆಯ ಮುಖ್ಯಸ್ಥರು, ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಸೇರಿದಂತೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ನಾಯಕರುಗಳ ಜೊತೆ ಮೀಟಿಂಗ್ ಮಾಡಿದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ದೋವಲ್ ಜೊತೆನೂ ಕೂಡ ಮಾತುಕತೆಯನ್ನು ಮಾಡಿ ಮಹತ್ವದ ನಿರ್ಧಾರಕ್ಕೆ ಬಂದಿದ್ದಾರೆ. ಮೂರೂ ಸೇನಾ ಮುಖ್ಯಸ್ಥರ ಜೊತೆ ಪ್ರಧಾನಿ ನಿರಂತರ ಸಂಪರ್ಕ. ಯಾಕಂದ್ರೆ ಒಂದೊಂದು ಮೀಟಿಂಗಲ್ಲೂ ಒಂದೊಂದು ವಿಚಾರಗಳು, ಒಂದೊಂದು ಮೀಟಿಂಗಲ್ಲೂ ಮಹತ್ವದ ನಿರ್ಧಾರಕ್ಕೆ ಬಂದಿದ್ದಾರೆ ಮೋದಿಯವರು. ಕಾರ್ಯಾಚರಣೆ ಮೇಲೆ ರಾತ್ರಿ ಇಡೀ ಮೋದಿ ನಿರಂತರ ನಿಗಾ ಇಟ್ಟಿದ್ರು. ಇದು ಏರ್ ಸ್ಟ್ರೈಕ್, ಮಿಸೈಲ್ ದಾಳಿ ಇದು. ಅಜಿತ್ ದೋವಲ್ರಿಂದ ಸತತ ಮಾಹಿತಿಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಪಡ್ಕೊಂಡಿದ್ದಾರೆ. ಒಂದು ಕಡೆ ದೇಶ ಸಂಭ್ರಮಾಚರಣೆಯನ್ನು ಪಡ್ತಾ ಇದೆ, ಪಟಾಕಿ ಸಿಡಿಸಿ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದೆ. ಇಲ್ಲಿ ನಾವು ಪಟಾಕಿಯನ್ನು ಸಿಡಿಸ್ತಾ ಇದ್ದೀವಿ, ಅಲ್ಲೂ ಕೂಡ ಪಟಾಕಿಗಿಂತ ದೊಡ್ಡ ಸೌಂಡ್ ಆಗ್ತಾ ಇದೆ ಪಾಕಿಸ್ತಾನದಲ್ಲಿ. ಮಿಸೈಲ್ಗಳ ಸೌಂಡು ಪಟಾಕಿ ಸೌಂಡ್ಗಿಂತನೂ ಜಾಸ್ತಿ. ಇಲ್ಲಿ 26 ಜನ ಅಮಾಯಕರನ್ನ ಜೀವ ತೆಗೆದ್ರಲ್ಲ ಉಗ್ರರು, ಅಟ್ಟಹಾಸವನ್ನ ಮೆರಿತಾ ಇದ್ರು, ಧರ್ಮ ಕೇಳಿ ಸಾಯಿಸಿದ್ರು, ಪ್ಯಾಂಟ್ ಬಿಚ್ಚಿ ಸಾಯಿಸಿದ್ರಿ. ಅದಕ್ಕೆ ನಿಮಗೆ ಕೊಟ್ಟಿರುವಂಥ ಶಿಕ್ಷೆ ಇದಕ್ಕಿಂತನೂ ಇನ್ನು ಉಗ್ರವಾದ ಶಿಕ್ಷೆನೇ ಕೊಡಬೇಕು ನಿಮಗೆ. ನರಳಿ ನರಳಿ ಸಾಯಬೇಕು ಅಂತ ಶಿಕ್ಷೆ ಕೊಟ್ಟರೂ ಕಮ್ಮಿನೇ ನಿಮಗೆ. ಇವತ್ತು ಮಹತ್ವದ ಕೇಂದ್ರ ಸಚಿವ ಸಂಪುಟ ಸಭೆ ಇದೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಇನ್ನು ಮುಂದೆ ಏನು ಕ್ರಮ ತೆಗೆದುಕೊಳ್ಬೇಕು, operation sindoor ಬಗ್ಗೆ ಚರ್ಚೆ ಮಾಡುವಂಥ ಸಾಧ್ಯತೆ ಇದೆ. ಯಾರು ಕೂಡ ಅನ್ಕೊಂಡಿರ್ಲಿಲ್ಲ operation sindoor ಮಾಡ್ತಾರೆ ಅಂತ. ಸಭೆಯಲ್ಲಿ ರಾಷ್ಟ್ರೀಯ ಭದ್ರತೆ ಬಗ್ಗೆ ಕೂಡ ಚರ್ಚೆ ಆಗುವ ಸಾಧ್ಯತೆ ಇದೆ. operation sindoor ಅನ್ನುವಂಥ ಕಾನ್ಸೆಪ್ಟ್ ಎಲ್ಲೂ ಕೂಡ ಬಹಿರಂಗ ಆಗಿರಲಿಲ್ಲ. ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಇಂದಿನ ಸಚಿವ ಸಂಪುಟ ಸಭೆ. ಇವತ್ತು ಮಹತ್ವದ ಕೇಂದ್ರ ಸಚಿವ ಸಂಪುಟ ಸಭೆ ಇದೆ. ಮುಂದೇನು ಮಾಡಬೇಕು, ಮತ್ತಷ್ಟು ಭದ್ರತೆಯನ್ನು ಹೇಗೆ ಹೆಚ್ಚಿಸಬೇಕು, ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಇದೆ. operation sindoor ಬಗ್ಗೆ ಚರ್ಚೆ ಮಾಡ್ತಾರೆ.
ಮುಂದಿನ್ನೇನೋ ಆಪರೇಷನ್ ಇಡ್ತಾರೋ ಗೊತ್ತಿಲ್ಲ ಭಾರತೀಯ ಸೇನೆ. ಸಭೆಯಲ್ಲಿ ರಾಷ್ಟ್ರೀಯ ಭದ್ರತೆ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಆಗುತ್ತೆ. ಇನ್ನು ಆ ಕಡೆಯಿಂದನೂ ಕೂಡ ಏನಾದರೂ ದಾಳಿ ಆಗುವಂಥ ಸಾಧ್ಯತೆ ಏನಾದರೂ ಇದೆಯಾ? ಅದಕ್ಕೆ ನಾವು ಹೇಗೆ ತಯಾರಿಯನ್ನು ಮಾಡ್ಕೋಬೇಕು? ಹಾಗಾಗಿ ಇವತ್ತು ಒಂದಿಷ್ಟು ಸ್ಪೆಷಲ್ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದಾರೆ. ಈ ಮಹತ್ವದ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆನೇ ಸಾಕಷ್ಟು ಚರ್ಚೆ ಆಗುತ್ತೆ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಪಾಕಿಸ್ತಾನ ಮಿಸೈಲ್ ದಾಳಿಗೆ ಅಕ್ಷರಶಃ ಪಾತಾಳಕ್ಕೆ ಹೋಗಿದೆ. ಇನ್ನೊಂದು ಸ್ವಲ್ಪ ಅಷ್ಟೇ ಬಾಕಿ ಇದೆ. ಇನ್ನೊಂದು ಕೆಲವೇ ಕೆಲವು ವರ್ಷಗಳಲ್ಲಿ ಭೂಪಟದಲ್ಲಿ ಇರುತ್ತೋ ಇಲ್ಲೋ ಪಾಕಿಸ್ತಾನ, ಅಷ್ಟರ ಮಟ್ಟಿಗೆ ಆಗ್ಬಿಟ್ಟಿದೆ. ಭೂಪಟದಲ್ಲಿ ಇರುತ್ತೋ ಇಲ್ಲೋ ಪಾಕಿಸ್ತಾನ ಅನ್ನುವಂಥ ಒಂದು ದೇಶ ಇತ್ತು ಅಂತ ಬಹುಶಃ ಮುಂದಿನ ಪೀಳಿಗೆಯವರು ನಕ್ಷೆಯಲ್ಲಿ ನೋಡಬೇಕಾಗ್ಬೋದು. ಅಷ್ಟರ ಮಟ್ಟಿಗೆ ನಲುಗಿ ಹೋಗಿದೆ. ಪದೇ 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 ಭಾರತದವ್ರ ಮೇಲೆ ಕಾಲು ಕೆರ್ಕೊಂಡು ಬರ್ತೀರಾ ನೀವು. 26 ಜನನ ಸಾಯಿಸಿದ್ರೆ ನಾವು 100 ಜನ ಸಾಯಿಸ್ತೀವಿ. ನೀವು 100 ಜನ ಸಾಯಿಸಿದ್ರೆ ನಾವು 1000 ಜನ ಸಾಯಿಸ್ತೀವಿ. ಇದು ನಮ್ಮ ನೀತಿ. ಪಾಕ್ ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ಕ್ಷಿಪಣಿ ದಾಳಿ. ಭಾರತದ ಮೇಲೆ ಪಾಕ್ ಸೇನೆ ದಾಳಿ ನಡೆಸುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಮಹತ್ವದ ಮೀಟಿಂಗ್. ಜಮ್ಮು ಕಾಶ್ಮೀರ ಎಲ್ಲ ಶಾಲಾ ಕಾಲೇಜುಗಳಿಗೆ ಈಗ ರಜೆ ಘೋಷಣೆ ಮಾಡಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ರಜೆ ಘೋಷಣೆಯನ್ನ ಸರ್ಕಾರ ಮಾಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಂತ ಹಂತವಾಗಿ ಡಿಜಿಟಲ್ ಸ್ಟ್ರೈಕ್ ಅನ್ನು ಮಾಡ್ಕೊಂಡು ಬಂತು ಭಾರತ. ಹಂತ ಹಂತವಾಗಿ ಎಲ್ಲವನ್ನ ಬಂದ್ ಮಾಡ್ತಾ ಬಂತು ಪಾಕಿಸ್ತಾನದ ಸಂಬಂಧಗಳನ್ನ ಭಾರತ. ಅವಾಗಲೇ ಅರ್ಥ ಮಾಡ್ಕೋಬೇಕಿತ್ತು ಪಾಕಿಸ್ತಾನದವರು. ಒಂದು ಕಡೆ ವಿಶ್ವಸಂಸ್ಥೆ ಜೊತೆ ಹೋಗಿ ದುಂಬಾಲ್ ಬೀಳ್ತೀರಾ, ಯುದ್ಧ ಮಾಡಕ್ ಬರ್ತಾ ಇದ್ದಾರೆ, ದಯಮಾಡಿ ನಿಲ್ಲಿಸಿ ಅಂತ. ಹಾಗಾಗಿ ಒಟ್ಟಿನಲ್ಲಿ operation sindoor ಹೆಸರಲ್ಲಿ ಭಾರತೀಯ ಒಂದು ದೊಡ್ಡ ಕಾರ್ಯಾಚರಣೆ. ಇಡೀ ದೇಶದ ಜನ ಇವತ್ತು ಭಾರತೀಯ ಸೇನೆಗೆ ಒಂದು ದೊಡ್ಡ ನಮಸ್ಕಾರ ಮಾಡ್ತಾ ಇದ್ದಾರೆ.